ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಭಾರತಕ್ಕೆ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟಂತಹ ಎಲ್ಲ ಮಹಾನ್ ನಾಯಕರನ್ನು ಕೂಡ ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಅದೇ ರೀತಿಯಾಗಿ ಬಸವಾದಿ ಪ್ರವರ್ತರನ್ನ ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ ತಮಗೆಲ್ಲರಿಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹುತಾತ್ಮ ದಿನದ ಹಾರ್ದಿಕ ಶುಭಾಶಯಗಳನ್ನು ಹಾಗೂ ಸರ್ವರಿಗೂ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಬಂಧುಗಳೇ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ಆ ಹೆಸರಲ್ಲೇ ಒಂದು ಶಕ್ತಿ ಇದೆ. ಆ ಹೆಸರನ್ನ ಕೇಳಿದರೆ ಮೈಯೆಲ್ಲ ಕೂಡ ರೋಮಾಂಚನಗೊಳ್ತಾ ಇದೆ. ಇವತ್ತು ಕರ್ನಾಟಕದ ಮೂಲೆ ಮೂಲೆ ಅಲ್ಲ, ಭಾರತದ ಮೂಲೆ ಮೂಲೆ ಅಲ್ಲ, ಇಡೀ ಜಗತ್ತಿನಾದ್ಯಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಹೆಸರು ಗರ್ಜಿಸ್ತಾ ಇದೆ. ಇದಕ್ಕೆ ಅವರು ಮಾಡಿರ್ತಕ್ಕಂತಹ ಒಂದು ಜೀವನ ಮತ್ತು ಅವರ ಸಾಧನೆ ಕಾರಣ ಆಗ್ತಾ ಇದೆ. ನಾವೆಲ್ಲರೂ ಕೂಡ ದುಡ್ಡಿಗಾಗಿ, ನಮ್ಮ ಕುಟುಂಬಕ್ಕಾಗಿ ಬದುಕ್ತಾ ಇದ್ದೇವೆ, ಸಾಯ್ತಾ ಇದ್ದೇವೆ. ಆದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ದೇಶಕ್ಕಾಗಿ ತನ್ನ ಜೀವನವನ್ನ ಮುಡಿಪಾಗಿಟ್ಟು ಬ್ರಿಟಿಷರು ಹಾಕಿರ್ತಕ್ಕಂತಹ ನೇಣಿನ ಕುಣಿಕೆಗೆ ತನ್ನ ಕೊರಳನ್ನು ಒಡ್ಡಿರ್ತಕ್ಕಂತಹ ಒಬ್ಬ ಮಹಾನ್ ನಾಯಕ ಅನ್ನೋದು ನಮಗೆಲ್ಲರಿಗೂ ತಿಳಿದಂತ ವಿಷಯ. ಈ ವಿಷಯವಾಗಿ ನಾವೇನು ಹೆಚ್ಚಿಗೆ ಮಾತಾಡೋದು ಬೇಡ. ಆದ್ರೆ ಇವತ್ತು ನಂದಗಡ ಗ್ರಾಮದಲ್ಲಿ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹುಟ್ಟುಹಬ್ಬ ಮತ್ತು ಅವರನ್ನು ನೇಣುಗಂಬಕ್ಕೆ ಹಾಕಿ ಏನು ಫಾಸಿ ಕೊಡಲಾಯಿತು, ಆ ದಿನವನ್ನು ಹುತಾತ್ಮ ದಿನ ಅಂತ ಹೇಳಿ ಇವತ್ತು ನಂದಗಡದಲ್ಲಿ ಆಚರಣೆ ಮಾಡ್ಕೊಂತ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಇದಕ್ಕೆ ನಮ್ಮ ಶಂಕರಣ್ಣ ಸೋನಳ್ಳಿಯವರ ಒಂದು ಶ್ರಮ ಬಹಳಷ್ಟಿದೆ. ಯಾಕೆಂತಂದ್ರೆ ಈಗ ಸುಮಾರು ಹದಿನೈದು ವರ್ಷದ ಹಿಂದೆ ನಾನು ಈ ಬಗ್ಗೆ ಒಂದು ಚಿಂತನೆಯನ್ನ ಮಾಡಿ ಈ ಕಾರ್ಯಕ್ರಮವನ್ನ ಹುಟ್ಟು ಹಾಕಿದ್ದೇವೆ. ಹುಟ್ಟು ಹಾಕಿದ ನಂತರ ಅದನ್ನ ಬೆಳೆಸಿಕೊಂಡು ಹೋಗೋದು ನಮಗೆ ಬಹಳ ಕಷ್ಟದಾಯಕ ಆಯ್ತು. ಯಾಕಪ್ಪ ಅಂತಂದ್ರೆ ನಮ್ಮ ಇಬ್ಬರು ಸ್ನೇಹಿತರಿದ್ರು, ಸುರೇಶ್ ಮತ್ತು ಕಲ್ಲಪ್ಪ ಅಂತ ಹೇಳಿ, ಅವರ ಸಹಾಯ ಮತ್ತು ಸಹಕಾರ ಬಹಳಷ್ಟಿತ್ತು. ಆ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತು. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಅಂಜಲಿ ತಾಯಿ ಮೇಡಮ್ ಅವ್ರಿಗೂ ನಾವು ಈ ಸಂದರ್ಭದಲ್ಲಿ ಅವರ ಅನುಪಸ್ಥಿತಿಯಲ್ಲೂ ಕೂಡ ಒಂದು ಅಭಿನಂದನೆಯನ್ನ ಸಲ್ಲಿಸಬೇಕಾಗೈತಿ. ಆ ಒಂದು ಕಾರ್ಯಕ್ರಮಕ್ಕೆ ಅವರು ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟರು. ಆ ಒಂದು ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಹೆಸರು ಮಾಡಿತು. ಆದ್ರೆ ಮುಂದಿನ ದಿನಗಳಲ್ಲಿ ಅದನ್ನು ನಡೆಸಿಕೊಂಡು ಬೇಕು ನಮ್ಗೆ ಆಗ್ಲಿಲ್ಲ. ಆದ್ರೆ ನಾವು ಕೈ ಬಿಟ್ಟರು ಕೂಡ ನಮ್ಮ ಶಂಕರಣ್ಣ ಸೋನಳ್ಳಿ ಅವರು ಅದನ್ನ ಬಿಡ್ಲಿಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಇದಕ್ಕೆ ನನ್ನ ಹೊಲ ಹೋಗ್ಲಿ ಮನೆ ಹೋಗ್ಲಿ ಏನೇ ಹೋಗ್ಲಿ ಈ ಕಾರ್ಯಕ್ರಮವನ್ನು ನಾನು ಬಿಡೋದಿಲ್ಲ. ಯಾಕಪ್ಪ ಅಂತಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಇವತ್ತು ಹೆಸರು ಮಾಡಿದ್ದಾನೆ, ಆ ಹೆಸರಿನಲ್ಲಿ ನನ್ನ ಹೆಸರು ಕೂಡ ಇವತ್ತು ಸೇರ್ತಾ ಇದೆ ಅಂತಂದ್ರೆ ನಾನು ಭಾಗ್ಯಶಾಲಿ, ನಾನು ಈ ಕಾರ್ಯಕ್ರಮವನ್ನು ಯಾವುದೇ ಕಾರಣಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ನಮಗೆ ಅವರು ವಾಗ್ದಾನವನ್ನು ಕೊಟ್ಟು ಅದೇ ರೀತಿಯಾಗಿ ಸಾಕಷ್ಟು ಪ್ರಯತ್ನ ವಹಿಸಿ ಕಾರ್ಯಕ್ರಮವನ್ನು ಅವರು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಕೂಡ ಮನಸ್ಪೂರ್ವಕವಾಗಿ ಧನ್ಯ ತುಂಬ ಹೃದಯ ಧನ್ಯವಾದಗಳನ್ನ ನಾವು ಹೇಳ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ಒಂದು ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿರ್ಲಿಲ್ಲ, ಇಲ್ಲಿ ಅನ್ನಪ್ರಸಾದ ನಡೀತಾ ಇತ್ತು, ಮಹಾಪೂಜೆಗಳು ನಡೀತಾ ಇತ್ತು. ರಾಜು ಖಾತೆದಾರವರು ನಮ್ಮ ಗಡಿನಾಡು ಹಿತರಕ್ಷಣಾ ವೇದಿಕೆ ಖಾನಾಪುರ ತಾಲೂಕು ಅಧ್ಯಕ್ಷರು, ಯುವ ಹೋರಾಟಗಾರರು. ಇದು ಖಾನಾಪುರ ಅನ್ನೋದು ಮರಾಠಿ ಭಾಷೆಯ ಪ್ರಾಬಲ್ಯ ಇರತಕ್ಕಂತಹ ಒಂದು ತಾಲೂಕು. ಅದೇ ರೀತಿಯಾಗಿ ಇದು ಅತ್ಯಂತ ನಮ್ಮ ಕರ್ನಾಟಕದಲ್ಲಿ ಹಿಂದುಳಿದ ತಾಲೂಕು. ಏನೋ ಇಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಸಮಾಧಿ ಪುಣ್ಯಭೂಮಿ ಇರೋದ್ರಿಂದ ಇವತ್ತು ರಾಜ್ಯದ ಜನ ಇದನ್ನು ಗುರುತಾ ಹಿಡಿತಾ ಇದ್ದಾರೆ. ಅದನ್ನು ಬಿಟ್ರೆ ಇಲ್ಲಿ ವಿಶೇಷವಾದಂತಹ ಏನೂ ಇಲ್ಲ. ಪ್ರವಾಸಿ ಸ್ಥಾನಗಳದಾವು, ಇದ್ರೂ ಕೂಡ ರಾಜಕಾರಣಿಗಳ ಒಂದು ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತು ಸಮರ್ಪಕವಾಗಿರ್ತಕ್ಕಂಥ ರಸ್ತೆಗಳಿಲ್ಲ, ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಕೂಡ ನಮ್ಮ ತಾಲೂಕಿನ ಹಳ್ಳಿಗಳಿಗಿಲ್ಲ. ವಿದ್ಯುತ್ ಇನ್ನೂ ಕೂಡ ಸಾಕಷ್ಟು ಗ್ರಾಮಗಳಿಗೆ ವಿದ್ಯುತ್ತಿನ ಸಮರ್ಪಕ ನಿರ್ವಹಣೆ ನಡೆ ಆಗ್ತಾ ಇಲ್ಲ. ನಾವು ಸ್ವತಂತ್ರ ಸಿಕ್ಕು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಸಮರ್ಪಕವಾದಂತಹ ಒಂದು ರಸ್ತೆಗಳ ಮತ್ತು ಮೂಲಭೂತ ಸೌಲಭ್ಯಗಳಿಂದ ನಮ್ಮ ತಾಲೂಕು ವಂಚಿತ ಆಗ್ತಾ ಇದೆ. ಅದಕ್ಕಾಗಿ ನಾವು ಈ ವೇದಿಕೆ ಮೂಲಕ ವಿನಂತಿಸಿಕೊಳ್ಳೋದ್ರಿಂದ ರಾಜಕಾರಣಿಗಳಲ್ಲಿ ಏನು ನಮ್ಮ ನಮ್ಮ ತಾಲೂಕು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಇವತ್ತು ಆಶ್ರಯ ನೀಡಿದಂತಹ ತಾಲೂಕು, ಅಂತ ಒಂದು ತಾಲೂಕನ್ನ ತಾವು ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆ ಇಲ್ಲಿ ಸಹಜವಾಗಿ ನಮ್ಮ ತಾಲೂಕಿನ ಜನರಲ್ಲಿ ಹುಟ್ಟುತ್ತಾ ಇದೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಲ್ಲಿ ನಾವು ವಿನಂತಿಸಿಕೊಳ್ಳೋದಂತಂದ್ರೆ, ಯಾವ ರೀತಿ ನೀವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹುಟ್ಟೂರಾಗಿರ್ತಕ್ಕಂಥ ಸಂಗೊಳ್ಳಿನ ಅಭಿವೃದ್ಧಿ ಪಡಿಸ್ತಾ ಇದ್ದೀರಿ, ಅದೇ ರೀತಿಯಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿ ಇರತಕ್ಕಂಥ ನಂದಗಡ ಹಾಗೂ ಖಾನಾಪುರ ತಾಲೂಕನ್ನ ಅಭಿವೃದ್ಧಿ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ವೇದಿಕೆ ಮೂಲಕ ವಿನಂತಿಸಿಕೊಳ್ತಾ ಇದೆ ಬಂಧುಗಳೇ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ದುರ್ದೈವ ಎಂತಾದಪ್ಪ ಅಂತಂದ್ರೆ, ನಮ್ಮ ಶಾಸಕರು ಇಲ್ಲಿ ಬರೋದಿಲ್ಲ, ನಮ್ಮ ತಾಲೂಕಿನ ಅಧಿಕಾರಿಗಳು ಇಲ್ಲಿ ಬರೋದಿಲ್ಲ, ಮತ್ತೆ ಜನಪ್ರತಿನಿಧಿಗಳು ಸಾಕಷ್ಟು ಜನ ಇದ್ರು ಕೂಡ ಇಲ್ಲಿ ಬರೋದಿಲ್ಲ. ನಮಗ ಅರವಿಂದ್ ಪಡ್ಲನ್ ಅವರು ಒಂದು ಹೇಳಿದ್ರು, ಕದಂಬೋತ್ಸವದ ಒಂದು ಸಭೆಯಲ್ಲಿ ಹೇಳಿದ್ರು, ಇವತ್ತ ವಿಶೇಷವಾಗಿ ರಾಜೀವ್ ಭಾಯ್ ಅವರು ಮಾಡಿರ್ತಕ್ಕಂಥ ಒಂದು ಪ್ರಯತ್ನದಿಂದ ಸಾಕಷ್ಟು ಜನ, ಲಕ್ಷಾಂತರ ಜನ ಬರ್ತಾ ಇದ್ದಾರೆ ನಂದಗಡಕ. ಪ್ರವಾಸಿ ಸ್ಥಾನ ಆಗೋದ್ರಲ್ಲಿ ಸಂದೇಹ ಇಲ್ಲ, ನನ್ನ ಜೊತೆಗೆ ಬರ್ರಿ, ಈ ಕುರಿತು ಹೋರಾಟ ಮಾಡೋಣ, ಅಭಿವೃದ್ಧಿ ಕೆಲಸಗಳನ್ನು ಮಾಡೋದನ್ನ ಅಂತ ಅವರು ಹೇಳಿದ್ರು. ತದನಂತರ ಬಂದಂತ ಶಾಸಕರು ಯಾರು ಕೂಡ ಇಲ್ಲಿ ಅಭಿವೃದ್ಧಿ ಮಾಡುವಂತ ಕೆಲಸಕ್ಕೆ ಹೋಗಲಿಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಂತಂದ್ರೆ, ಇದು ನಮ್ಮ ಶಂಕರಣ್ಣ ಸುಳ್ಳೋಳಿಗೆ ಗೊತ್ತು, ಆ ಪ್ರಹ್ಲಾದ್ ರೇಮಾನಿ ಅವರು ಶಾಸಕರಿದ್ದಾಗ ಅವರು ಸಾಕಷ್ಟು ಪ್ರಯತ್ನ ಪಟ್ಟರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ. ಅವರು ಏನು ಮುಂಜಾರು ಮಾಡ್ಕೊಂಡ್ ಬಂದ್ರು, ಅಲ್ಲಿ ಅರ್ಧೋಟಕ ಅಂತ ಕೆಲಸಗಳು ಇಲ್ಲಿ ನಿಮ್ಮ ಮುಂದೆ ನೋಡ್ತಾ ಇದ್ದೀವಿ. ದೊಡ್ಡ ಒಂದು ಸಮುದಾಯ ಭವನ ನಿರ್ಮಾಣ ಆಗೈತಿ, ಅರ್ಧೋಟ ನಿಂತೈತಿ. ಮತ್ತೆ ಅಲ್ಲಿ ಗಲ್ಲಿಗೇರಿಸಿದಂತ ಸ್ಥಳದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಅವು ಕೂಡ ಅರ್ಧೋಟ ನಿಂತಾವ. ಇದನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಬೇಕು. ಯಾಕೆ ನಾ ಹೇಳ್ತಾ ಇದ್ರೆ, ಸಾಕಷ್ಟು ಜನ ಮಾಧ್ಯಮದ ಮಿತ್ರರಿದ್ದೀರಿ, ಈ ಕುರಿತು ತಾವು ವರದಿಯನ್ನ ಪ್ರಸಾರ ಮಾಡಿ ಅವರಿಗೆ ಮುಟ್ಟಿಸುವಂತ ಒಂದು ಕೆಲಸ ಆಗಬೇಕಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ. ಈಗ ಈ ಕಾರ್ಯಕ್ರಮದ ಯಶಸ್ವಿ ಕಾರ್ಯಕರ್ತ ಕಾರ್ಯಕರ್ತರಾಗಿರ್ತಕ್ಕಂಥ ನಮ್ಮ ಪಿ ಜನಪ್ರಿಯ ಪಿ ಎಸ್ ಐ ಸಾಹೇಬರು ಎಸ್ ಎಸ್ ಬಾದಾಮಿ ಸರ್ ಅವರಿಗೆ, ಹಾಗೂ ಅದೇ ರೀತಿಯಾಗಿ ಮಹಾಂತೇಶ್ ರಾಜಗೋಳಿ ಪತ್ರಕರ್ತರು, ಶಿವಾನಂದ ಸಂಬೋಜಿ ಪತ್ರಕರ್ತರು, ಬಸವರಾಜ್ ಕಮತ್ಗಿ ನಿರ್ದೇಶಕರು ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ, ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಏನು ಉತ್ಸವ ನಡೀತಿದೆ ಸಂಗೊಳ್ಳಿಯಲ್ಲಿ ಮತ್ತು ಕಿತ್ತೂರಿನಲ್ಲಿ ರಾಣಿ ಚೆನ್ನಮ್ಮಾಜಿ ಒಂದು ಉತ್ಸವ ನಡೀತಿದೆ, ಬೆಳವಡಿಯಲ್ಲಿ ಮಲ್ಲಮ್ಮನ ಉತ್ಸವ ನಡೆದಿದೆ. ಆ ಎಲ್ಲ ಉತ್ಸವದ ಯಶಸ್ವಿಗೆ ಕಾರಣಕರ್ತರಾಗಿ ಶ್ರಮಿಸಿರ್ತಕ್ಕಂಥ ಮಡಿವಾಳಪ್ಪ ದಾಸನ್ ಕೊಪ್ಪ ಸರ್ ಅವರು ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ತಮ್ಮೆಲ್ಲ ಪರವಾಗಿ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ವೇದಿಕೆ ಮೇಲೆ ಈರಯ್ಯ ಹಿರೇಮಠ ನಮ್ಮ ಸ್ನೇಹಿತರು ಈ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತಂತವರು, ಅವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ, ಇಲ್ಲಿ ಒಂದು ಉದ್ಘಾಟನಾ ಕಾರ್ಯಕ್ರಮ ಸುಮಾರು ಮುಂಜಾನೆ ಒಂಬತ್ತು ಗಂಟೆಗೆ ನಡಿಬೇಕಾಗಿತ್ತು. ಆದ್ರೆ ನಮಗೆ ಸಾಕಷ್ಟು ಇವತ್ತು ಕಾರ್ಯಕ್ರಮಗಳು ಇರೋದ್ರಿಂದ ನಮಗೆ ಬರ್ಲಿಕ್ಕಾಗಲಿಲ್ಲ. ಈಗ ನಮ್ಮ ಪತ್ರಕರ್ತರ ಒಂದು ಅಭಿಲಾಷೆಯಂತೆ ಆ ಕಾರ್ಯಕ್ರಮವನ್ನ ಈಗ ನಾವು ಸಸಿಗೆ ನೀರೆಣಿಸೋದ್ರ ಮೂಲಕ ಎಲ್ಲ ಗಣ್ಯಮಾನ್ಯರು ಕೂಡ ನಡೆಸ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ಬಸವರಾಜ್ ಕಮದ್ಗಿ ಹಾಗೂ ಜನಪ್ರಿಯ ಪಿ ಎಸ್ ಐ ಸಾಹೇಬರಾಗಿರ್ತಕ್ಕಂಥ ಎಸ್ ಎಸ್ ಬದಾಮಿ ಸರ್ ಅವರು ಹಾಗೂ ಮಡಿವಾಳಪ್ಪ ದಾಸನಕೊಪ್ಪ ಸರ್ ಅವರು ನಡೆಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹೆಸರಿನಲ್ಲಿ ಇನ್ನೊಂದು ಹೆಸರು ಸೇರ್ಪಡೆ ಆಗ್ತದೆ, ಅದು ಶಂಕರಣ್ಣ ಸೋನೋಳಿ ಅವರು ಕೂಡ ಈ ಕಾರ್ಯಕ್ರಮವನ್ನ ನಡೆಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಮೂಲಕ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನ ತಂದು ಕೊಡ್ಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ ಬಂಧುಗಳೇ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ.